ಒಬ್ಬೊಬ್ಬ ಸ್ಟೇಷನ್ ಇರೋ ಇನ್ಸ್ಪೆಕ್ಟರ್ದು ಒಂದೊಂದ್ ಬಾಳಲ್ಲ, ಮಾನ ಮರ್ಯಾದೆ ಇಲ್ಲಂತ ವ್ಯವಸ್ಥೆ. ಇಲ್ಲಿಗೆ ಬರೋ ಇನ್ಸ್ಪೆಕ್ಟರ್ ಎಲ್ಲ ನಾಲ್ಕೈದು ಸೈಟ್ಗಳು, ಇಲ್ಲ ಒಂದ್ ನಾಲ್ಕೈದು ಮನೆಗಳು, ಒಂದ್ ಹತ್ತಾರು ಕೋಟಿ ಕಾಸು ಮಾಡ್ದಿದ್ದು ಕೊಡಗೇಲಿ ಸ್ಟೇಷನ್ ಇಂದ ಹೋಗದ್ದೇ. Bengaluru city police commissioner Seemant Kumar ಅವರೇ, ನೋಡ್ರಿ, ನಿಮ್ ಪೊಲೀಸವ್ರ ಸಾಧನೆ ಹೇಳಕ್ಕೆ ಆಗಲ್ರಿ. <laughs> ಎಂತ ಪೊಲೀಸು, ಎಂತ ಭ್ರಷ್ಟ ಇಲಾಖೆ, ಎಂತ ಕಳ್ರು. ಪೋ ಕಳ್ರು ನೀಡಿರೋ ಅಂದ್ರೆ ಇಲ್ಲ, ನಾವೇ ಕಳ್ರು, ನಾವೇ ದರೋಡೆಕರರು ಅನ್ನೋ ಮಟ್ಟಕ್ಕೆ ಈ ಪೊಲೀಸ್ ಇಲಾಖೆ ಇದೆ. ಕಾಂಗ್ರೆಸ್ ಹಾಕಂಡೆ ಮುತ್ತು, ತಗಲಾಕಂಡೆ ಮುತ್ತು, ಯಾಕ್ ನೀನ್ ತಗಲಾಕಂಡೆ ಸಿಮ ಇದ್ದ. ಈಗ ಈಗ ಅದಾದ ನಂತರ ಬಂದವನೇ ಚೇತನ್, ಚೇತನ್ ಅಂತ ಇನ್ಸ್ಪೆಕ್ಟ್ರು. ಅಲ್ಲಿ ಯಾರೋ ಹೇಳಿದ್ರು ಸಾಕಾನಾಡದಲ್ಲಿ ನಾಲ್ಕು ಫ್ಲೋರ್ ಮನೆ ಕಟ್ಕೊಂಡವನೇ ಅಂತ. ಇಲ್ಲಿಗೆ ಬರೋ ಇನ್ಸ್ಪೆಕ್ಟರ್ ಎಲ್ಲ ನಾಲ್ಕೈದು ಸೈಟ್ಗಳು, ಇಲ್ಲ ಒಂದ್ ನಾಲ್ಕೈದು ಮನೆಗಳು, ಒಂದ್ ಹತ್ತಾರು ಕೋಟಿ ಕಾಸು ಮಾಡ್ದಿದ್ದು ಕೊಡಗೇಲಿ ಸ್ಟೇಷನ್ ಇಂದ ಹೋಗದ್ದೇ ಇಲ್ಲ. ಈಗ ಅದೇ ವಿಚಾರದಲ್ಲಿ ಪ್ರಚಾರದಲ್ಲಿರೋನು ಇವತ್ತಿನ ಇನ್ಸ್ಪೆಕ್ಟರು ಮಾಧ್ಯಮಗಳು ತೋರಿಸ್ತಾ ಇದೆ. ಯಾರೋ ಸಂಜಯ್ ಅನ್ನೋ ಹುಡುಗನನ್ನ ಏನೋ ಸೈಟ್ ವಿಚಾರಕ್ಕೆ ಕರ್ಕೊಂಡೋಗಿ ಎಫ್ ಐ ಆರ್ ಹಾಕಿ ಕೂಡ ಹಾಕಿ ಹದಿಮೂರು ದಿನ ಕಸ್ಟಡಿ ತಗೊಂಡು, ಏ ನೀನ್ ಸೈಟ್ ಬರ್ಕೊಟ್ರೆ ಇಲ್ಲಿಂದ ಹೋಗೋದು ಅಂತ ಹೇಳಿ ಲಾಸ್ಟ್ಗೆ ಅಲ್ಲಿದ್ದಂತ ಇಬ್ರು, ನಾನು Bengaluru city police commissioner Seemant Kumar ಅವರೇ, ನೋಡ್ರಿ, ನಿಮ್ ಪೊಲೀಸವ್ರ ಸಾಧನೆ ಹೇಳಕ್ಕೆ ಆಗಲ್ರಿ. <laughs> ಎಂತ ಪೊಲೀಸು, ಎಂತ ಭ್ರಷ್ಟ ಇಲಾಖೆ, ಎಂತ ಕಳ್ರು. ಪೋ ಕಳ್ರು ನೀಡಿರೋ ಅಂದ್ರೆ ಇಲ್ಲ, ನಾವೇ ಕಳ್ರು, ನಾವೇ ದರೋಡೆಕರರು ಅನ್ನೋ ಮಟ್ಟಕ್ಕೆ ಈ ಪೊಲೀಸ್ ಇಲಾಖೆ ಇದೆ. ಕಾಂಗ್ರೆಸ್ ಸರ್ಕಾರದ ಅವಧಿನಲ್ಲಿ ಇವನೇ ಇವನು ಈ ಮುತ್ತುರಾಜನೇ ಮೊನ್ನೆ ಎಫ್ ಐ ಆರ್ ಮಾಡಿ ನಮ್ಮನೆಗ್ ನುಗ್ಗಿ ನನ್ನನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ದು. ಗೊತ್ತಿಲ್ಲ ಯಾರ್ ಬಂಡವಾಳ ಹಾಕಿದ್ರು ನನ್ನನ್ನು ಕರ್ಕೊಂಡು ಹೋಗಕ್ಕೆ. ಈಗ ಸೈಟ್ ವಿಚಾರದಲ್ಲಿ ತಗಲಾಕೊಂಡವನೆ. ತಗಲಾಕಂಡೆ ಮುತ್ತು, ತಗಲಾಕಂಡೆ ಮುತ್ತು, ಯಾಕ್ ನೀನ್ ತಗಲಾಕಂಡೆ ಸೀಮಂತ್ ಕುಮಾರ್ ಸಿಂಗ್ ಅವ್ರೆ. ಒಬ್ಬೊಬ್ಬ ಸ್ಟೇಷನ್ ಇರೋ ಇನ್ಸ್ಪೆಕ್ಟರ್ದು ಒಂದೊಂದ್ ಬಾಳಲ್ಲ. ಅವ್ನ್ ನೋಡಿದ್ರೆ ಸೂರ್ಯನಗರ ಇನ್ಸ್ಪೆಕ್ಟ್ರು ಆ ಏನೋ ಕಳ್ಳ ಹತ್ರ ಕಳ್ಳನ ಹತ್ರ ರಿಕವರಿ ಮಾಡ್ದಂತ ಒಂದು ಕೆಜಿ ಚಿನ್ನನ ಹೆಂಡತಿಗೆ ಒಡವೆ ಮಾಡಿಕೊಡ್ತಾನೆ ಅಂತಂದ್ರೆ ಬೆಂಗಳೂರಿನ ಪೊಲೀಸ್ ಇನ್ಸ್ಪೆಕ್ಟರ್ಗಳು ಯಾವ ಮಟ್ಟಕ್ಕೆ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. It is unimaginable, unimaginable condition ಅಲ್ಲಿ ಕರ್ನಾ ಬೆಂಗಳೂರಿನ ಇನ್ಸ್ಪೆಕ್ಟರ್ಗಳು ಒಬ್ಬೊಬ್ಬನ ಐನೂರು ಐನೂರು ಕೋಟಿಗೆ ಅವರೇ ಅಂತ ಹೇಳ್ತಾರೆ. ಒಂದೊಂದ್ ಕೋಟಿ, ಎರಡೆರಡು ಕೋಟಿ, ಐದೈದು ಕೋಟಿ ಪೋಸ್ಟಿಂಗ್ ಕೊಟ್ಕೊಂಬರ್ತಾರೆ. ಪೋಸ್ಟಿಂಗ್ ಕಾಸು ಕೊಟ್ಟ ಮೇಲೆ ಲೂಟಿ ಮಾಡ್ಲೇಬೇಕಲ್ವಾ? ಯಾರು ಲೂಟಿ ಮಾಡಿಸ್ತಾ ಇರೋದು? ಹಿಂದೆ ಬಿಜೆಪಿ ಇತ್ತು, ಇವತ್ತು ಕಾಂಗ್ರೆಸ್ ಲೂಟಿ ಮಾಡಿಸ್ತಾ ಇದೆ. ಪೊಲೀಸರು ತೇಟ್ ಉಗ್ರಗಾಮಿಗಳ ತರ ಕಾಣಿಸ್ತಾರೆ, ಲೂಟಿಕೋರರ ತರ ಕಾಣಿಸ್ತಾರೆ, ಕಳ್ಳರ ತರ ಕಾಣಿಸ್ತಾರೆ, ದರೋಡೆ ತರ ಕಾಣಿಸ್ತಾರೆ. ಅವನು ಸೂರ್ಯನಗರ ಇನ್ಸ್ಪೆಕ್ಟರ್, ಅವನು ಅವನ ಮುಖಕ್ಕೆ ಕ್ಯಾಕರ್ಸ್ ಉಗಿಬೇಕು. ಕಳ್ಳನ ಹತ್ರ ರಿಕವರಿ ಮಾಡ್ದಂತ ಒಂದು ಕೆಜಿ ಚಿನ್ನನ ಎಂಡ್ರಿಗೆ ಒಡವೆ ಮಾಡಿಸ್ಕೊಟ್ಟವನೆ. ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರೇ, what is your explanation? ಅವನನ್ನ ಇನ್ನ ಸಸ್ಪೆಂಡ್ ಮಾಡ್ದಂಗಿಲ್ಲಲ್ಲ, ಹೋಗ್ಲಿ ಹೋಗ್ಲಿ, ಕಾಸಿಸ್ಕೊಂಡ್ ಸೆಟ್ಲ್ಮೆಂಟ್ ಮಾಡ್ಕೊಂಬಿಡಿ.
ಸೂರ್ಯನಗರ ಪೊಲೀಸ್ ಇನ್ಸ್ಪೆಕ್ಟರ್ ಒಂದು ಕೆಜಿ ಚಿನ್ನ ಒಂದು ಕೆಜಿ ಚಿನ್ನನ ಎಂಡ್ರಿಗೆ ಒಡವೆ ಮಾಡ್ಕೊಟ್ಟ, ಅವನು ಇನ್ನ ಹಂಗೆ ಮಾಡ್ಕೊಂಡವ್ರೆ. ಮಾನ ಮರ್ಯಾದೆ ಇಲ್ಲಂತ ವ್ಯವಸ್ಥೆ.